ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾವು ಒಂದು ವಿಶೇಷ ವಿಷಯದ ಬಗ್ಗೆ ಚರ್ಚಿಸೋಣ. ಯಾವ ರಾಶಿಯವರಿಗೆ ಎಷ್ಟು ಮಕ್ಕಳ ಭಾಗ್ಯ ಇದೆ ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರದ ಆಧಾರದಲ್ಲಿ ತಿಳಿದುಕೊಳ್ಳೋಣ. ಕೆಲವರಿಗೆ ಒಬ್ಬ ಮಗು ಸಾಕು ಅಂತಿರುತ್ತೆ, ಕೆಲವರಿಗೆ ಇಬ್ಬರು ಮಕ್ಕಳು ಸಂತೋಷ ತರುತ್ತಾರೆ, ಮತ್ತವರಿಗೆ ಹೆಚ್ಚು ಮಕ್ಕಳೇ ದೈವದ ವರವಾಗಿರುತ್ತವೆ. ಹಾಗಾದರೆ ಯಾವ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮೇಷರಾಶಿ. ಮೇಷ ರಾಶಿಯವರು ಶಕ್ತಿಶಾಲಿ, ಚುರುಕಾದವರು. ಇವರಿಗೆ ಸಾಮಾನ್ಯವಾಗಿ ಇಬ್ಬರು ಮಕ್ಕಳ ಭಾಗ್ಯ ಸಿಗುತ್ತದೆ. ಮಕ್ಕಳು ಬುದ್ಧಿವಂತರು, ಕ್ರೀಡಾ ಮನೋಭಾವ ಹೊಂದಿರುವವರು ಆಗಿರುತ್ತಾರೆ. ಒಬ್ಬ ಮಗ ಮತ್ತು ಒಬ್ಬ ಮಗಳು ಇರುವ ಸಾಧ್ಯತೆ ಹೆಚ್ಚಿರುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ವೃಷಭ ರಾಶಿ. ವೃಷಭ ರಾಶಿಯವರು ಶಾಂತ ಸ್ವಭಾವದವರು. ಇವರಿಗೆ ಸಾಮಾನ್ಯವಾಗಿ 2 ಅಥವಾ 3 ಮಕ್ಕಳ ಭಾಗ್ಯ ಇರುತ್ತದೆ. ಮಕ್ಕಳ ಮೂಲಕ ಆರ್ಥಿಕವಾಗಿ ಹಾಗೂ ಮಾನಸಿಕವಾಗಿ ಶಾಂತಿ ದೊರಕುತ್ತದೆ. ಕೆಲವೊಮ್ಮೆ ಕಿರಿಯ ಮಗುವೇ ಹೆಚ್ಚು ಹೊಣೆಗಾರಿಕೆ ತೆಗೆದುಕೊಳ್ಳುವವನು ಆಗಿರುತ್ತಾನೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸಾಮಾನ್ಯವಾಗಿ ಜೋಡಿ ಮಕ್ಕಳ ಭಾಗ್ಯ ಹೆಚ್ಚು ಎನ್ನಲಾಗುತ್ತದೆ. ಇವರ ಮಕ್ಕಳು ಓದು ಬರಹದಲ್ಲಿ ಚಾಣಾಕ್ಷರಾಗಿರುತ್ತಾರೆ. ಕೆಲವೊಮ್ಮೆ ಮಕ್ಕಳ ಸಂಖ್ಯೆ ಇಬ್ಬರಿಗಿಂತ ಹೆಚ್ಚು ಆಗುವ ಸಾಧ್ಯತೆಯೂ ಇದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕಟಕ ರಾಶಿ. ಕಟಕ ರಾಶಿಯವರು ಮಮತೆಯ ಸ್ವಭಾವದವರು. ಇವರಿಗೆ ಸಾಮಾನ್ಯವಾಗಿ 3 ಮಕ್ಕಳ ಭಾಗ್ಯ ಇರುತ್ತದೆ. ಮಕ್ಕಳು ಕುಟುಂಬಕ್ಕೆ ಶ್ರೇಯಸ್ಸು ತರ್ತಾರೆ. ವಿಶೇಷವಾಗಿ ಹಿರಿಯ ಮಗುವೇ ಕುಟುಂಬದ ಹೆಮ್ಮೆ ಆಗಿರುತ್ತಾನೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಸಿಂಹರಾಶಿ. ಸಿಂಹ ರಾಶಿಯವರು ನಾಯಕತ್ವದ ಗುಣ ಹೊಂದಿದವರು. ಇವರಿಗೆ ಒಬ್ಬ ಮಗುವೇ ಸಾಕು ಎನ್ನುವ ರೀತಿಯಲ್ಲಿ ಭಾಗ್ಯ ದೊರಕುತ್ತದೆ. ಆದರೆ ಆ ಮಗು ಅತ್ಯಂತ ಪ್ರತಿಭಾವಂತ, ಕುಟುಂಬದ ಹೆಸರನ್ನು ಎತ್ತುವಂತಹವನಾಗಿರುತ್ತಾನೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸಾಮಾನ್ಯವಾಗಿ ಇಬ್ಬರು ಮಕ್ಕಳ ಭಾಗ್ಯ ದೊರಕುತ್ತದೆ. ಮಕ್ಕಳು ಶಿಸ್ತಿನ ಜೀವನ ನಡೆಸಿ ಕುಟುಂಬಕ್ಕೆ ಗೌರವ ತರುತ್ತಾರೆ. ಇವರ ಮಕ್ಕಳು ಓದು, ಶಿಕ್ಷಣ ಹಾಗೂ ವೃತ್ತಿಜೀವನದಲ್ಲಿ ಯಶಸ್ವಿಯಾಗುತ್ತಾರೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ತುಲಾರಾಶಿ. ತುಲಾ ರಾಶಿಯವರು ಸಮತೋಲನವನ್ನು ಇಷ್ಟಪಡುವವರು. ಇವರಿಗೆ ಸಾಮಾನ್ಯವಾಗಿ ಇಬ್ಬರು ಅಥವಾ ಮೂವರು ಮಕ್ಕಳ ಭಾಗ್ಯ ಇರುತ್ತದೆ. ಮಕ್ಕಳ ಮೂಲಕ ಕುಟುಂಬದಲ್ಲಿ ಸಂತೋಷ, ಹರ್ಷವಿರುತ್ತದೆ. ಹಿರಿಯ ಮಗುವೇ ಹೆಚ್ಚು ಬುದ್ಧಿವಂತನಾಗಿರುತ್ತಾನೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತೀವ್ರ ಭಾವನಾತ್ಮಕ ಸ್ವಭಾವ ಹೊಂದಿರುವವರು. ಇವರಿಗೆ ಸಾಮಾನ್ಯವಾಗಿ ಇಬ್ಬರು ಮಕ್ಕಳ ಭಾಗ್ಯ ಸಿಗುತ್ತದೆ. ಆದರೆ ಮಕ್ಕಳು ತುಂಬಾ ಬುದ್ಧಿವಂತರು, ರಹಸ್ಯಮಯ ಹಾಗೂ ಶಕ್ತಿಶಾಲಿಗಳಾಗಿರುತ್ತಾರೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಧನುರಾಶಿ. ಧನುರಾಶಿಯವರಿಗೆ ಸಾಮಾನ್ಯವಾಗಿ 3 ಮಕ್ಕಳ ಭಾಗ್ಯ ಇರುತ್ತದೆ. ಮಕ್ಕಳು ವಿದೇಶ ಪ್ರವಾಸ, ವಿದ್ಯಾಭ್ಯಾಸದಲ್ಲಿ ಯಶಸ್ಸು ತರುತ್ತಾರೆ. ಕುಟುಂಬಕ್ಕೆ ಹೆಮ್ಮೆ ತರುವಂತಹವರು ಆಗಿರುತ್ತಾರೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಕರ ರಾಶಿ. ಮಕರ ರಾಶಿಯವರು ಶ್ರಮಶೀಲರು. ಇವರಿಗೆ ಸಾಮಾನ್ಯವಾಗಿ ಇಬ್ಬರು ಮಕ್ಕಳ ಭಾಗ್ಯ ಸಿಗುತ್ತದೆ. ಮಕ್ಕಳಲ್ಲಿ ಒಬ್ಬನು ವ್ಯಾಪಾರ ಉದ್ಯಮದಲ್ಲಿ ಯಶಸ್ಸು ಸಾಧಿಸುವ ಸಾಧ್ಯತೆ ಹೆಚ್ಚು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಸಾಮಾನ್ಯವಾಗಿ ಇಬ್ಬರು ಮಕ್ಕಳ ಭಾಗ್ಯ ಇರುತ್ತದೆ.
ಮಕ್ಕಳಲ್ಲಿ ಒಬ್ಬ ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಯಶಸ್ಸು ತರುತ್ತಾನೆ. ಮತ್ತೊಬ್ಬನು ಸಾಮಾಜಿಕ ಸೇವೆಯಲ್ಲಿ ಹೆಸರಾಗುವ ಸಾಧ್ಯತೆ ಇದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮೀನ ರಾಶಿ. ಮೀನ ರಾಶಿಯವರು ಕನಸುಗಳ ಲೋಕದವರು. ಇವರಿಗೆ ಸಾಮಾನ್ಯವಾಗಿ 3 ಮಕ್ಕಳ ಭಾಗ್ಯ ಸಿಗುತ್ತದೆ. ಮಕ್ಕಳು ಕಲೆ, ಸಂಗೀತ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ಯಶಸ್ಸು ಸಾಧಿಸುತ್ತಾರೆ. ಪ್ರಿಯ ವೀಕ್ಷಕರೇ, ಹೀಗಾಗಿ ಪ್ರತಿ ರಾಶಿಗೂ ತಮ್ಮದೇ ಆದ ಮಕ್ಕಳ ಭಾಗ್ಯ ಇದೆ. ಆದರೆ ನೆನಪಿಡಿ, ಮಕ್ಕಳ ಸಂಖ್ಯೆ ಮಾತ್ರವಲ್ಲ, ಅವರ ಜೀವನದಲ್ಲಿ ತರುವ ಸಂತೋಷವೇ ಮುಖ್ಯ. ಮಕ್ಕಳನ್ನು ದೇವರ ವರವೆಂದು ನೋಡಬೇಕು. ನಿಮ್ಮ ರಾಶಿ ಯಾವುದು? ನಿಮಗೆ ಎಷ್ಟು ಮಕ್ಕಳ ಭಾಗ್ಯ ಬಂದಿದೆ? ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.